ಸೌಲನು ಮತ್ತು ಸೌಲನ ಆಳು ಇಬ್ಬರು ಕೂಡ ಎಲ್ಲಿಗೆ ಹೋಗ್ತಾ ಇದಾರ್ರಿ? ಸಮುವೇಲನ ಬಳಿಗೆ ಹೋಗ್ತಾ ಇದ್ದಾರೆ. ಹೋದಂತ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವಾಗ ಸಮುವೇಲನಿಗೆ ದೇವರು ಮಾತಾಡ್ತಾ ಇದ್ದಾರೆ, ಈ ವ್ಯಕ್ತಿಯನ್ನ ನೀನೇನ್ ಮಾಡು, ಅರಸನನ್ನಾಗಿ ಅಭಿಷೇಕಿಸು. ಅಭಿಷೇಕಿಸಬೇಕಾದ್ರೆ ಅವನು ಇವತ್ತಿನ ದಿವಸ ನಿನ್ನಲ್ಲಿ ತಂಗಬೇಕು. ನಿನ್ನಲ್ಲಿ ತಂಗಿದ್ದಾದ ಮೇಲೆ ನಾಳೆಯ ದಿವಸ ಅವನನ್ನ ನೀನೇನ್ ಮಾಡು, ಅಭಿಷೇಕಿಸು ಎಂಬುದಾಗಿ. 10ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಸೌಲನಿಗೆ ರಾಜ್ಯಾಭಿಷೇಕ ಎನ್ನುವಂಥದ್ದು ಆಯ್ತು ಪ್ರಿಯರೇ. ಒಬ್ಬ ವ್ಯಕ್ತಿ, ಕಡೆಗಣಿಸಲ್ಪಟ್ಟಂತ ಸ್ಥಿತಿಯಲ್ಲಿರ್ತಕ್ಕಂಥ ಬೆನ್ಯಾಮೀನ್ ಕುಲದವನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಹಲ್ಲೆಲೂಯಾ, ಹೇಳಿಕೊಳ್ಳೋದಕ್ಕೆ ಯಾವ ಸಾಮರ್ಥ್ಯಗಳು ಇರಲಾರ್ದಂತ ಒಬ್ಬ ವ್ಯಕ್ತಿ ತಾನೇ ಒಪ್ಪಿಕೊಳ್ತಾ ಇದ್ದಾನೆ, ಅಯ್ಯೋ ನಾನು ಸಾಮರ್ಥ್ಯವಿಲ್ಲದಂತ ವ್ಯಕ್ತಿ, ನಾನು ಅರಸನಾಗುವುದಕ್ಕೆ ಹೇಗೆ ಸಾಧ್ಯ ಎಂಬುದಾಗಿ ಹೇಳಿದಾಗ ದೇವರು ಒಂದೇ ಮಾತು, ಸಮುವೇಲನು ಒಂದೇ ಮಾತು ಹೇಳ್ತಾ ಇದ್ದಾನೆ, ದೇವರು ನಿನ್ನ ಆರಿಸಿ ತೆಗೆದುಕೊಂಡಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ದೇವರು ನಿನ್ನನ್ನು ಆರಿಸಿ ತೆಗೆದುಕೊಂಡಿದ್ದಾನೆ ಎಂಬುದಾಗಿ ಹೇಳಿ ಆತನಿಗೆ ನಾವು ನೋಡ್ತಾ ಇದ್ದೀವಿ 26ನೇ ವಚನದಲ್ಲಿ 9ನೇ ಅಧ್ಯಾಯದಲ್ಲಿ, ಮರುದಿನ ಬೆಳಗ್ಗೆ ಸಮುವೇಲನು ಮಾಳಿಗೆ ಮೇಲೆ ಮಲಗಿದ್ದ ಸೌಲನನ್ನ ಏಳು, ನಿನ್ನನ್ನು ಸಾಗಿ ಕಳಿಸುತ್ತೇನೆ ಎಂದು ಎಬ್ಬಿಸಲು ಅವನು ಎದ್ದನು. ತರುವಾಯ ಅವರಿಬ್ಬರು ಹೊರಟು ಊರ ಹೊರಗೆ ಬಂದಾಗ ಸಮುವೇಲನು ಸೌಲನಿಗೆ, ನಿನ್ನ ಸೇವಕರನ್ನ ಮುಂದೆ ಕಳುಹಿಸಿ, ನೀನು ಇಲ್ಲಿ ಸ್ವಲ್ಪ ನಿಲ್ಲು, ನಿನಗೆ ತಿಳಿಸಬೇಕಾದ ದೈವೋಕ್ತಿಯೊಂದು ಉಂಟು ಎಂದನು. ಹಲ್ಲೆಲೂಯಾ. ಆಳು ಮುಂದೆ ಹೋದಾಗ ಸಮುವೇಲನು ಎಣ್ಣೆ ಕುಪ್ಪೆಯಿಂದ ಅವನ ತಲೆಯ ಮೇಲೆ ತೈಲವನ್ನು ಒಯ್ದು ಅವನನ್ನ ಮುದ್ದಿಟ್ಟು ಅವನಿಗೆ, ಯೆಹೋವನು ತನ್ನ ಸ್ವಾಸ್ತ್ಯದ ಮೇಲೆ ಪ್ರಭುವಾಗಿರುವುದಕ್ಕೋಸ್ಕರ ನಿಜವಾಗಿ ನಿನ್ನನ್ನು ಅಭಿಷೇಕಿಸಿದ್ದಾನೆ. ಇವತ್ತು ನೀನು ನನ್ನನ್ನು ಬಿಟ್ಟು ಹೋದ ನಂತರ ಬೆನ್ಯಾಮೀನ್ಯರ ಮೇರೆಯೊಳಗಿರುವ ರಾಹೇಲಳ ಸಮಾಧಿಯ ಬಳಿಯಲ್ಲಿರುವಂತ ಚೆಲ್ಪಹೀನಲ್ಲಿ ಇಬ್ಬರು ಮನುಷ್ಯರನ್ನ ಕಾಣುವಿ. ಅವರು ನಿನಗೆ ನೀನು ಹುಡುಕುತ್ತಿರುವ ಕತ್ತೆಗಳು ಸಿಕ್ಕಿದವು, ನಿನ್ನ ತಂದೆಯು ಕತ್ತೆಗಳ ಚಿಂತೆ ಬಿಟ್ಟು ನನ್ನ ಮಗನೆಲ್ಲಿ ಹೋದನೋ ಎಂಬುದಾಗಿ ನಿನಗೋಸ್ಕರ ಹಂಬಲಿಸುತ್ತಿರುತ್ತಾನೆ ಎಂದು ಹೇಳುವರು ಎಂಬುದಾಗಿ. ಇಲ್ಲಿಂದ 10ನೇ ಅಧ್ಯಾಯದ 15, 16 ವಚನಗಳವರೆಗೆ ನಾವು ಓದುವಾಗ ಬಹಳವಾದಂಥ ವ್ಯತ್ಯಾಸಕರವಾದಂಥ ಮಾರ್ಪಾಟು ಎನ್ನುವಂಥದ್ದು ವ್ಯಕ್ತಿಯಾದಂಥ ಸೌಲನಲ್ಲಿ ಅಭಿಷೇಕಿಸಲ್ಪಟ್ಟ ಮೇಲೆ ಆತನಲ್ಲಿ ಏನಾಗ್ತಾ ಇದ್ದಾವೆ, ಕಾಣಿಸಿಕೊಳ್ತಾ ಇದ್ದಾವೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಸೌಲನನ್ನ ಅರಸನನ್ನಾಗಿ ಅಭಿಷೇಕ ಮಾಡಿದಾಗ ಸಮುವೇಲನು ದರ್ಶಿ ಹೇಳ್ತಾ ಇದ್ದಾನೆ, ಈ ರೀತಿಯಾಗಿ ನಿನಗೆ ಎದುರಾಗ್ತಾರೆ, ಅವರು ಎದುರಾದಂತ ಸಮಯದಲ್ಲಿ ಅವರು ನಿನಗೆ ಈ ರೀತಿಯಾಗಿ ಹೇಳ್ತಾರೆ, ನಿನ್ನ ತಂದೆಯ ಕತ್ತೆಗಳು ಸಿಕ್ಕಿದವು, ಆದ್ರೆ ನಿನ್ನ ತಂದೆ ಕತ್ತೆಗಳನ್ನು ಹುಡುಕುವುದಕ್ಕಾಗಿ ಹೋಗಿರ್ತಕ್ಕಂಥ ನನ್ನ ಮಗನೇ ಕಳೆದು ಹೋದನಲ್ಲ ಎಂಬುದಾಗಿ ನೆನೆಸಿ ನಿನ್ನ ಕುರಿತಾಗಿ ಚಿಂತಿಸ್ತಾ ಇದ್ದಾನೆ, ತವಕಿಸ್ತಾ ಇದ್ದಾನೆ ಎಂಬುದಾಗಿ ಹೇಳಿದ ಸಮಯದಲ್ಲಿ ಇದೇ ಆಸ್ it is ಸಮುವೇಲನು ಹೇಳಿದ ಹಾಗೆ ಎಲ್ಲ ಕಾರ್ಯಗಳು ಏನಾದವು ರೀ ನಡೆದು ಪ್ರಿಯರೇ. ಸಮುವೇಲನು ಹೋದ ಮೇಲೆ ಸೌಲನು ಏನ್ ಮಾಡ್ತಾ ಇದ್ದಾನೆ, ಆತನು ಕ್ಷೇಮ ಸಮಾಚಾರವನ್ನು ತಿಳಿದುಕೊಂಡವನಾಗಿ ಮುಂದೆ ನಾವು ನೋಡುವಾಗ ಆತನು ಪ್ರವಾದಿಸುವಂತ ವ್ಯಕ್ತಿಯಾದ. ಏನಾದಂತೆ? ಪ್ರವಾದಿಸುವಂತ ವ್ಯಕ್ತಿಯಾದ. ಯಾವಾಗ? ದೇವರ ಆತ್ಮನು ಯಾರ ಬಳಿಯಲ್ಲಿ ಬಂದಾಗ?